ನಮಸ್ಕಾರ ರೀ ನಮಸ್ಕಾರ ರೀ ಗಣಪತಿ ರೀ ಗಣಪತಿ ಮಹಾಪ್ರಸಾದ ಪಟ್ಟಿ ಕೊಡ್ರೆ ಒಂದ್ ಐದ್ ಸಾವಿರದ ಒಂದ್ ರೀ ಎಷ್ಟ ಐದ್ ಸಾವಿರದ ಒಂದ ಐದ್ ಸಾವಿರದ ರೀ ತೂರ್ಲಿ ಅಂದಂಗ ತಂದಿ ಇದು ರೀ ಇದ್ರಿ ಇದು ಆನ್ಲೈನ್ ರೀ ಆನ್ಲೈನ್ ಹಾ ರೀ ನೀ ಇದು ನೀರ್ಟ್ ತಂದಿ ಆನ್ಲೈನ್ ರೀ ನೀ ಇವ ಚಪ್ಪಲ್ ಇವ ಆನ್ಲೈನ್ ರೀ ಮತ್ತ ಆನ್ಲೈನ್ದಾರ ಕಡೆನ ಪಟ್ಟಿ ಬೇಡಬೇಕಲ್ಲ ನೀವ ನಮ್ ಕಡೆಯಿರಿ ದೋಸ್ತ ನೀ ಶಾಪನ ಮಗ ಅಲ್ಲ ದೋಸ್ತ ನಿಮ್ಮ ಅಕ್ಕನ ಮದ್ವೆಗೆ ಕಡಿಮೆರ ಎಲ್ಲ ವ್ಯಾಪಾರಸ್ಥರು ಸೇರಿ ಆಮೇಲೆ ನಮ್ಗೆ ಒಂದ್ ತಿಂಗ್ಳು ಬಿಟ್ಟು ರೊಕ್ಕ ಕೊಡುತ್ತೇಳಿ ನೀನು ಉದ್ರಿ ಕೊಟ್ಟಿದ್ದು ನಾವು ಸಂತೆ ಎಲ್ಲ ನೆನಪೈತಿ ದೋಸ್ತ ಮತ್ನಿ ನಿಮ್ಮ ಮನ್ಯಾಗ ಹಾಸ್ಪಿಟಲ್ ಕ ಆಪರೇಷನ್ ಕರಕ್ ಬೇಕಾದಾಗ ಅರ್ಧ ರೊಕ್ಕ ಎಲ್ಲ ವ್ಯಾಪಾರಸ್ಥರ ಪಟ್ಟಿ ಗೋಳೆ ಮಾಡಿ ಕೊಟ್ಟಿದ್ದು ಮರತಿ ಎಲ್ಲರಿಗೂ ಒಂದು ವಿಷಯ ಹೇಳ್ತಾನು ಯಾರ ತಪ್ಪು ತಿಳ್ಕೊಬೇಡ್ರಿ ಊರಾಗ ಒಂದು ಯಾವ್ದೋ ಸಮಾಜ ಕಾರ್ಯ ಆಗ್ಬೇಕಾದ್ರು ನಾವೆಲ್ಲ ವ್ಯಾಪಾರಸ್ಥರ ಸೇರೆ ಪಟ್ಟಿ ಕೊಡ್ತೀವಿ ಊರಾಗ ಒಂದ್ ಯಾವ್ದ ಗುಡಿ ಗುಂಡಾರ ಆಗ್ಬೇಕಾದ್ರು ಎಲ್ಲ ವ್ಯಾಪಾರಸ್ಥರು ಸೇರೆ ನಿಮ್ಗೆಲ್ಲ ಪಟ್ಟಿ ಕೊಡ್ತೀವಿ ಮತ್ತ ಉದ್ರಿ ನಮ್ಮ ವ್ಯಾಪಾರಸ್ಥರ ಕಡೆ ಬಂದ ರೊಕ್ಕ ಇದ್ದಾಗ ಆನ್ಲೈನ್ ಶಾಪಿಂಗ್ ಮಾಡ್ತಿರಿ ನೀವೆಲ್ಲ ರೊಕ್ಕ ಬೇಡಕ್ ಹೆಂಗ ಸ್ವತಃ ಮಾಡಿ ಬರ್ತೀರಿ ಹಂಗ ನಮ್ಮ ಊರಿನ ವ್ಯಾಪಾರಸ್ಥರು ಬೀಳಿಲ್ಲ ಅಂತೇಳಿ ನೀವೆಲ್ಲರೂ ವ್ಯಾಪಾರ ಮಾಡಕ್ಕೂ ಹಿಂಗ ಬರ್ಬೇಕು ಅಂಗಡಿ ಬಾಡಿಗೆ ಲೈಟ್ ಬಿಲ್ ಟ್ರಾನ್ಸ್ಪೋರ್ಟ್ ಖರ್ಚ ಯಾವ್ದು ಹಣ ನಮ್ಮೂರಾಗ ನೂರಾರು ಅಂಗಡಿ ಬಿದ್ದು ಎಷ್ಟೋ ವ್ಯಾಪಾರಸ್ಥರ ಸಾಲಗಾರರಾಗಿ ರೋಡಿಗೆ ಬಂದು ಎಷ್ಟೋ ಕುಟುಂಬಗಳು ಬೀದಿಗೆ ಬಂದು ಅಷ್ಟಾದ್ರೂ ಇರ್ಲಿ ನಮ್ಮೂರಾಗ ಗಣಪತಿ ಮಹಾಪ್ರಸಾದ್ ಮಾಡತ್ತೀರಿ ಒಯಿಲ್ ಇನ್ ಮುಂದ್ರೆ ಆನ್ಲೈನ್ ಶಾಪಿಂಗ್ ಬಿಟ್ಟ ನಮ್ಮಂತ ವ್ಯಾಪಾರಸ್ತ್ರ ಕಡೆ ವ್ಯಾಪಾರ ಮಾಡ್ರಿ ನಮಸ್ಕಾರ ನಮಸ್ಕಾರ ದೋಸ್ತಾ ಅವ್ರು ಹೇಳುದಷ್ಟು ಕರೀತಿ ನಾವು ರೊಕ್ಕ ಇದ್ದಾಗ ಆನ್ಲೈನ್ ಶಾಪಿಂಗ್ ಮಾಡ್ತೇವು ಉದ್ರೆ ಅನ ನಮ್ಮ ಅಂಗಡಿಯವ್ರ ಕಡೆ ಬರ್ತೆವು ಇನ್ನ ನಮ್ಮ ಊರವ್ರ ಕಡೆ ನಾವ್ ವ್ಯಾಪಾರ ಮಾಡ್ರ ಅವರು ಬೆಳಿತಾರು ನಮ್ನು ಬೆಳೆಸ್ತಾರು ಅದಕ್ಕ ನಮ್ಮ ಊರವ್ರ ಕಡೆ ನಾವ್ ವ್ಯಾಪಾರ ಮಾಡ್ರಿ ನಮ್ಮ ಊರಾನವ್ರ ಬೆಳೆಸ್ರಿ